ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ದರ್ಶನ್ ಗ್ಯಾಂಗ್ನ ಮತ್ತೊಂದು ರಹಸ್ಯ ಈಗ ಬಯಲಾಗಿದೆ. ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಕೊಟ್ಟು ಹತ್ಯೆ ಮಾಡಿದಂತಹ ಪ್ರಕರಣ ತನಿಖೆ ವಿಚಾರಣೆ ಸಂದರ್ಭದಲ್ಲಿ ಒಂದೊಂದೇ ಮಾಹಿತಿ ಹೊರಗಡೆ ಬರ್ತಾ ಇದ್ದು, ಆ ಮಾಹಿತಿ ಬೆಚ್ಚಿ ಬೀಳಿಸೋ ಹಾಗಿದೆ. ಪೊಲೀಸ್ ಲಾಠಿಯಿಂದ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಆಗಿದೆ, ಪೊಲೀಸ್ ಲಾಠಿಯಿಂದ. ಆದ್ರೆ ಈ ಪೊಲೀಸ್ ಲಾಠಿ ಈ ಗ್ಯಾಂಗಿಗೆ ಹೇಗ್ ಸಿಕ್ತು? ಲಾಠಿಯನ್ನೇ ವಶಕ್ಕೆ ಪಡೆದು ತನಿಖೆ ನಡೆಸಿದ್ದಾರೆ ಪೊಲೀಸರು. ದರ್ಶನ್ ಗ್ಯಾಂಗ್ಗೆ ಪೊಲೀಸ್ ಲಾಠಿ ಸಿಕ್ಕಿದ್ದು ಹೇಗೆ? ಇದೇ ಈಗ ಇಂಟ್ರೆಸ್ಟಿಂಗ್ ಆದಂತಹ ಕತೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನೋಡ್ತಾ ಇದ್ವಿ. ಪೊಲೀಸ್ ಲಾಠಿಯನ್ನ ಹಿಡಿದು ರೇಣುಕಾ ಸ್ವಾಮಿ ಮೇಲೆ ದರ್ಶನ್ ಅಂಡ್ ಗ್ಯಾಂಗ್ ಹಲ್ಲೆ ನಡೆಸುತ್ತೆ ಅಂದ್ರೆ ಈ ಪೊಲೀಸ್ ಲಾಠಿ ಈ ಗ್ಯಾಂಗಿಗೆ ಸಿಕ್ಕಿದ್ ಹೇಗೆ ಹೇಗೆ ಅಂತ ನೋಡೋದಕ್ಕೆ ಹೋದ್ರೆ, ದರ್ಶನ್ ಬರ್ತ್ಡೇ ದಿನ ಭದ್ರತೆಗೆ ಅಂತ ಬಂದಿದ್ದ ಪೊಲೀಸ್ ಮನೆ ಬಳಿ ಲಾಠಿಯನ್ನ ಬಿಟ್ಟು ಹೋಗಿದ್ರು. ಯಾವುದೋ ಒಬ್ಬ ಪೊಲೀಸ್ ಸಿಬ್ಬಂದಿ ಮನೆ ಬಳಿ ಲಾಠಿ ಬಿಟ್ಟು ಹೋಗಿದ್ರು. ಆ ಲಾಠಿಯನ್ನ ದರ್ಶನ್ ಮನೆಯಲ್ಲಿ ಸೆಕ್ಯೂರಿಟಿ ಇಟ್ಟಿದ್ರು. ಹತ್ಯೆ ನಡೆದಂತಹ ದಿನ ಮನೆಯಲ್ಲಿದ್ದ ಲಾಠಿಯನ್ನ ತಗೊಂಡು ಬಾ ಅಂತ ದರ್ಶನ್ ಹೇಳ್ತಾರೆ. ದರ್ಶನ್ಗೆ ಲಾಠಿ ತಂದು ಕೊಡುವಂತಹ ದೃಶ್ಯ ಏನಿದೆ ಅದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮನೆಗೆ ಹೋಗಿ ಆ ಲಾಠಿಯನ್ನ ಎತ್ಕೊಂಡು ಮತ್ತೆ ಪಟ್ಟಣಗೆರೆ ಶೆಡ್ಗೆ ತಂದು ಕೊಡುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಅಲ್ಲಿಗೆ ಪೊಲೀಸ್ ಲಾಠಿಯಿಂದಲೇ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ನಡೆದಿದೆ. ಪೀಸ್ ಪೀಸ್ ಆಗಿದೆ ಆ ಲಾಠಿ. ಹಲ್ಲೆ ವೇಳೆ ಆ ಪೊಲೀಸ್ ಲಾಠಿ ಏನಿದೆ ಅದು ಪೀಸ್ ಪೀಸ್ ಆಗಿದೆ. ಅಷ್ಟರ ಮಟ್ಟಿಗೆ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ನಡೆಸಲಾಯಿತು. ರಕ್ತದ ಕಲೆ ಇರುವಂತಹ ಆ ಲಾಠಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅದನ್ನ ಪರೀಕ್ಷೆಗಾಗಿ ಕಳಿಸಿದ್ದಾರೆ. FSL ವರದಿ ಬಳಿಕ ತಿಳಿಯತ್ತೆ ಲಾಠಿಯಿಂದ ಹೊಡೆದವರ ರಹಸ್ಯ ಏನು ಅನ್ನೋದು. ದರ್ಶನ್ ಅಂಡ್ ಗ್ಯಾಂಗ್ನ ಒಂದೊಂದು ಕರಾಳತೆ ಬಯಲಾಗ್ತಾ ಇದೆ.
ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರೇಣುಕಾ ಸ್ವಾಮಿಯ ಮೇಲೆ ಕ್ರೌರ್ಯ ಯಾವ ರೀತಿಯಲ್ಲಿ ಮೆರೆದ್ರು ಅನ್ನುವಂಥ ಕತೆಗಳನ್ನ ಕೇಳಿದ್ವಿ. ಆದ್ರೆ ಅದಕ್ಕೆ ಪೂರಕವಾಗಿ ಈಗ ಸಾಕ್ಷಿಗಳು ಸಿಗ್ತಾ ಇದೆಯಾ? ಆ ಲಾಠಿ ಏನ್ ಕತೆ ಹೇಳ್ತಾ ಇದೆ? ಆ ಲಾಠಿಯಿಂದ ಯಾವ ರೀತಿಯಲ್ಲಿ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಮಾಡಲಾಯ್ತು? ಏನ್ ಡೀಟೇಲ್ಸ್ ಇದೆ?
Pratima, Darshan and gang Renuka Swamy ಮೇಲೆ ಹಲ್ಲೆ
ಮಾಡುವಂತ ಪ್ರಯತ್ನಗಳು ಏನ್ ಮಾಡಿತ್ತು ಅನ್ನುವಂಥದ್ದು ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ದಾಖಲಾಗಿದೆ. ತನಿಖೆ ಮಾಡಿದ ಸಂದರ್ಭದಲ್ಲಿ ಅವರ ಅಂದ್ರೆ ದರ್ಶನ್ ಅಂಡ್ ಗ್ಯಾಂಗ್ ನ
ಅವರ ಅಂದ್ರೆ ದರ್ಶನ್ ಅಂಡ್ ಗ್ಯಾಂಗ್ನ ಕ್ರೂರತೆಯ ಒಂದೊಂದು ಸಾಕ್ಷಿಗಳು ಕೂಡ ಪೊಲೀಸರಿಗೆ ಲಭ್ಯ ಆಗ್ತಾ ಇರುವಂಥದ್ದು. ರೇಣುಕಾ ಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದು ಅಲ್ಲಿ ಹಲ್ಲೆ ಮಾಡಿ ಯಾವ ವಸ್ತುಗಳಿಂದ ಹಲ್ಲೆಯನ್ನು ಮಾಡಿದ್ರು ಅಂದರೆ ಮರದ ಕೋಲ್ಗಳಿಂದ ಹಲ್ಲೆ ಮಾಡಲಾಗಿದೆ, ಮತ್ತು ಕೈ ಸಿಕ್ಕಂಥ ವಸ್ತುಗಳಲ್ಲಿ ಶೆಡ್ಡಲ್ಲಿ ಏನು ಸಿಗುತ್ತೋ ಅದರಲ್ಲಿ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಒಂದು ಪೊಲೀಸ್ ಲಾಠಿಯಿಂದ ಹಲ್ಲೆಯನ್ನು ಮಾಡಲಾಗಿದೆ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಮಾಹಿತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ಮತ್ತು ಈ ಒಂದು ಗ್ಯಾಂಗಿಗೆ ಪೊಲೀಸ್ ಲಾಠಿ ಹೇಗೆ ಸಿಕ್ತು ಅನ್ನುವಂಥ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಹೋದಂಥ ಸಂದರ್ಭದಲ್ಲಿ ಅದು ಈ ಹಿಂದೆ ಅಂದ್ರೆ ದರ್ಶನ್ ಬರ್ತ್ಡೇ ಸಂದರ್ಭದಲ್ಲಿ ಆತನ ಮನೆಯ ಮುಂದೆ ಜನ ಸೇರಿರ್ತಾರೆ. ಆವಾಗ RR ನಗರ ಪೊಲೀಸರು ಭದ್ರತೆಯನ್ನ ನಿಯೋಜನೆ ಮಾಡಿರ್ತಾರೆ. ಭದ್ರತೆ ಮುಕ್ತಾಯ ಆದ ನಂತರ ಯಾವೊಬ್ಬ ಪೊಲೀಸ್ ಸಿಬ್ಬಂದಿ ಒಂದು ಲಾಠಿಯನ್ನ ಮನೆ ಹತ್ರ ಬಿಟ್ಟು ಹೋಗಿರ್ತಾರೆ. ಆ ಲಾಠಿಯನ್ನ ಎತ್ತಿ ಆ ದರ್ಶನ್ ಮನೆಯ ಸೆಕ್ಯೂರಿಟಿ ಅಂದ್ರೆ ರೂಮ್ ಏನೈತೆ ಆ ಸೆಕ್ಯೂರಿಟಿ ರೂಮ್ನಲ್ಲಿ ಇಡಲಾಗಿತ್ತು. ಅಂದ್ರೆ ಅಂತಹ ಒಂದು ಲಾಠಿಯನ್ನ ತರಿಸ್ಕೊಂಡು ಆ ಲಾಠಿಯಲ್ಲಿ ದರ್ಶನ್ ಹಲ್ಲೆಯನ್ನ ಮಾಡಿದ್ದಾರೆ, ದರ್ಶನ್ ಗ್ಯಾಂಗ್ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಯಾವಾಗ ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಡಿ ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬಂದ ನಂತರ ದರ್ಶನ್ ಆ ಶೆಡ್ಡಿಂದ ತಮ್ಮ ಅಂದ್ರೆ ಗ್ಯಾಂಗ್ನಲ್ಲಿದ್ದ ಒಬ್ಬನನ್ನ ಆ ಮನೆಗೆ ಕಳಿಸ್ತಾನೆ. ಮನೆಗೆ ಹೋಗಿ ಆ ಸೆಕ್ಯೂರಿಟಿ ರೂಮಲ್ಲಿರುವಂತಹ ಪೊಲೀಸ್ ಲಾಠಿಯನ್ನ ತೆಗೆದುಕೊಂಡು ಬಾ ಅಂತೇಳಿ ಆತ ತೆಗೆದುಕೊಂಡು ಬರ್ತಾನೆ. ಅಂದ್ರೆ ಶೆಡ್ಡಿಂದ ಹೋಗುವಂತಹದ್ದು ಮತ್ತೆ ಆತನ ಮನೆಗೆ ಹೋಗಿ ವಾಪಸ್ಸು ಅದು ಕೋಲನ್ನ ತೆಗೆದುಕೊಂಡು ಬರುವಂತದ್ದು ಸಂಪೂರ್ಣವಾಗಿ CC ಕ್ಯಾಮ್ರಾದಲ್ಲಿ ಲಭ್ಯ ಆಗಿರುವಂತಹದ್ದು. ಅದೆಲ್ಲವೂ ಕೂಡ ಸ್ಪಷ್ಟವಾದಂತಹ ಮಾಹಿತಿಗಳಿದೆ. ಮತ್ತೆ ಆ ಒಂದು ಶೆಡ್ನಲ್ಲಿ ಏನು ಹಲ್ಲೆ ಮಾಡಲಾಗಿತ್ತು, ಆ ಒಂದು ಶೆಡ್ನಲ್ಲಿ ಈ ಒಂದು ಲಾಠಿಯ ಪೀಸ್ಗಳು, ಪುಡಿ ಪುಡಿಯಾದಂಥ ಪೀಸ್ಗಳು ಕೂಡ ಲಭ್ಯ ಆಗಿರುವಂಥದ್ದು. ಆ ಒಂದು ಮುರಿದ ಕೋಲ್ಗಳೇನು ಸಿಕ್ಕಿದೆ, ಲಾಠಿ ಸಿಕ್ಕಿದೆ, ಅದರಲ್ಲಿ ಆ ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಕೂಡ ಅದರಲ್ಲಿ ಲಭ್ಯ ಆಗಿರುವಂಥದ್ದು. ಮತ್ತೆ ಆ ಒಂದು ಕೋಲನ್ನು ಈಗ FSL ಮತ್ತೆ ಸೋಕೋ ಟೀಮ್ ಒಂದು ಪರಿಶೀಲನೆ ಮಾಡಿದೆ. ಆ ಒಂದು ಲಾಠಿಯ ಮೇಲೆ ಯಾರ ಫಿಂಗರ್ ಪ್ರಿಂಟ್ಗಳಿದೆ ಅನ್ನುವಂಥದ್ದು, ಅಂದ್ರೆ ಫಿಂಗರ್ ಪ್ರಿಂಟ್ ಮತ್ತೆ ಆ ಲಾಠಿಯಲ್ಲಿರುವಂಥ ರಕ್ತದ ಕಲೆಗಳೆಲ್ಲವೂ ಅಂದ್ರೆ ಕ್ರೋಢೀಕೃತ ಆಗಿದೆ.
Right Ramesh.
ಅದರಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅಲ್ಲೇ ಮಾಡಿದ್ರೆ ಅನ್ನೋದಕ್ಕೆ ಮತ್ತೊಂದು ಒಂದು ಸ್ಪಷ್ಟವಾದಂತಹ ಸಾಕ್ಷ್ಯ ಪೊಲೀಸರಿಗೆ ಸಿಕ್ಕಂತಾಗುತ್ತೆ.
Okay, yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
Pratima.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.